Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಈಗ ನಿನ್ನೆ ಅವರ ಇದರಲ್ಲಿ ಕೇವಲ ಗುದ್ದಲಿ ಪೂಜೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅವರು ವ್ಯಂಗ್ಯವಾಗಿ ಮಾತಾಡಿದ್ದನ್ನು ಸಹ ನಾವು ನೋಡಿದ್ವಿ. ಶೆಟ್ಟಿಗೇರಿ, ಪುಟ್ಟಂದಿ, ಕುಂದ ಈ ಕಡೆ ಎಲ್ಲ ಜನರಿಗೆ ಏನು ತೊಂದರೆ ಆಗಿದೆ, ಅದು ನಿನ್ನೆ 2 ವರ್ಷಗಳಿಂದ ಆದಂಥ ತೊಂದರೆಗಳಲ್ಲ ಇದು. ಕಳೆದ 25 ವರ್ಷಗಳಿಂದ ನಿರಂತರವಾಗಿ ವನ್ಯಜೀವಿಗಳು ದಾಳಿಡ್ತಾನೆ ಇದೆ, ವ್ಯವಸ್ಥಿತವಾಗಿ ಆಗ್ತಾಯಿದೆ.
ಗುದ್ದಲಿ ಪೂಜೆ ಮಾಡಿರೋದು ಯಾವ ವಿಚಾರಕ್ಕೆ ಅಂತ ಹೇಳಿದರೆ, ಅಲ್ಲಿ ಸೋಲಾರ್ ಫೆನ್ಸಿಂಗ್ಗೆ ಗುದ್ದಲಿ ಪೂಜೆ ಮಾಡಿದ್ರು. ಆನೆ ಹಿಡಿಬೇಕಾದ್ರೆ, ಒಂದು ಹುಲಿ ಹಿಡಿಬೇಕಾದ್ರೆ ಅದು ಎಲ್ಲ ಕೇಂದ್ರ ಸರ್ಕಾರದಿಂದ ಪರ್ಮಿಷನ್ ಆಗಬೇಕು. ಇವತ್ತು ನಾವು ಏನೇ ಫೆನ್ಸಿಂಗ್ ಏನೇ ಮಾಡಿದ್ರು, ಇವತ್ತು ಒಳಗಡೆ ಇರೋ ಆನೆಯನ್ನು ಹೊರಗಡೆ ಅಟ್ಟಬೇಕಾದ್ರೆ ಅದನ್ನು ಶಿಫ್ಟ್ ಮಾಡಬೇಕಾದ್ರೆ ಅದು ಇವತ್ತು ಕೇಂದ್ರ ಸರ್ಕಾರದಿಂದನೇ ಅನುಮತಿ ನಾವು ತಗೊಂಡು ಮಾಡಬೇಕಾಗ್ತದೆ.
ಇವತ್ತಿನ ಒಂದು ತುರ್ತು ಸುದ್ದಿಗೋಷ್ಠಿಯಲ್ಲಿ ನಮ್ಮ ಬಿ ಶೆಟ್ಟಿಗೇರಿ ಗ್ರಾಮ ಪಂಚಾಯಿತಿಯ ಮಾನ್ಯ ಅಧ್ಯಕ್ಷರಾದ ಕೊಲ್ಲಿರ ಬೋಪಣ್ಣನವರಿದ್ದಾರೆ. ಹಾಗೆ ನಮ್ಮ ಪೊನ್ನಂಪೇಟೆ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಅಣ್ಣೀರ ಹರೀಶ್ ಅವರಿದ್ದಾರೆ. ಹಾಗೆ ಗೋಣಿಕೊಪ್ಪ ಗ್ರಾಮ ಪಂಚಾಯತಿನ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಮೋದ್ ಗಣಪತಿಯವರು ಕುಲ್ಲಚಂಡ ಅವರು ಸಹ ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಇವತ್ತು ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಂತ ಹೇಳಿದ್ರೆ, ಇವತ್ತು ಆನೆಗಳಿಂದ, ವನ್ಯ ಜೀವಿಗಳಿಂದ ಇವತ್ತು ಜನರು ತೊಂದರೆಯಲ್ಲಿದ್ದಾರೆ ಅಂತೇಳಿ ನಿನ್ನೆ ಕೆಲವರು ಫಾರೆಸ್ಟ್ ಆಫೀಸ್ ಮುಂದೆ ಪ್ರತಿಭಟನೆಯ ವೇಳೆಯಲ್ಲಿ ಜನರಿಗೆ ತಪ್ಪು ಮಾಹಿತಿಯನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಬರ್ತಾಯಿದ್ದಾರೆ. ಕೆಲವರು ಸತತವಾಗಿ ಕಳೆದ 2 ವರ್ಷಗಳಿಂದ ಜನರ ಭಾವನೆಯ ವಿರುದ್ಧವಾಗಿ ತಪ್ಪು ಸಂದೇಶಗಳನ್ನು ನೀಡುತ್ತಾ ಈ ಭಾಗದಲ್ಲಿ ಆಗ್ತಿರತಕ್ಕಂಥ ಕೋಟ್ಯಾಂತರ ರೂಗಳ ಅಭಿವೃದ್ಧಿ ಕಾರ್ಯವನ್ನು ಸಹ ಅವರು ಒಂದು ಲೇವಡಿ ಅನ್ನೋ ರೀತಿಯಲ್ಲಿ ಮಾಡ್ತಾಯಿದ್ದಾರೆ. ಅದಕ್ಕೆ ಈ ಪತ್ರಿಕಾಗೋಷ್ಠಿಯಿಂದ ನಾವೊಂದು ಸಂದೇಶವನ್ನು ನೀಡಬೇಕು. ಈ ಭಾಗದಲ್ಲಿ 2 ವರ್ಷಗಳಿಂದ ನಮ್ಮ ಶಾಸಕರು ಆದಂಥ ಶ್ರೀಮಾನ್ ಅಜ್ಜಿಕುಟ್ಟೀರ ಎಸ್ ಪೊನ್ನಣ್ಣವರು ಆಯ್ಕೆಯಾದ ನಂತರ ಇವತ್ತು ನಮ್ಮ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರ ಅತ್ಯಂತ ವೇಗವಾಗಿ ಮತ್ತು ಸುಂದರವಾಗಿ ಇವತ್ತು ಅಭಿವೃದ್ಧಿ ಕೆಲಸದ ಕಡೆಗೆ ಯಾವುದೇ ರೀತಿಯ ಭ್ರಷ್ಟಾಚಾರವಿಲ್ಲದೆ ನಡೀತಾ ಇದೆ. ಮಳೆಯ ಒಂದು ಏರುಪೇರಿನಿಂದ ಕೆಲವು ಕಡೆ ಆದಂಥ ಕಾಮಗಾರಿಗಳಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗಿರ್ಬೋದು ಹೊರತು ಅದನ್ನು ಸಹ ಸರಿಪಡಿಸುವ ವ್ಯವಸ್ಥೆಯನ್ನು ಮಾನ್ಯ ಶಾಸಕರು ಖುದ್ದಾಗಿ ನಿಂತು ಮಾಡ್ತಾಯಿದ್ದಾರೆ. ಈಗ ನಿನ್ನೆ ಅವರ ಇದರಲ್ಲಿ ಕೇವಲ ಗುದ್ದಲಿ ಪೂಜೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅವರು ವ್ಯಂಗ್ಯವಾಗಿ ಮಾತಾಡಿದ್ದನ್ನು ಸಹ ನಾವು ನೋಡಿದ್ದೀವಿ. ಕೇವಲ ಗುದ್ದಲಿ ಪೂಜೆ ಯಾವುದೆಲ್ಲ ನಮ್ಮ ಶಾಸಕರು ಇಲ್ಲಿವರೆಗೆ ಯಾವುದೆಲ್ಲ ಗುದ್ದಲಿ ಪೂಜೆಯನ್ನು ಮಾಡಿದ್ದಾರೆ, ಆ ಕೆಲಸ 3ರಿಂದ 4 ತಿಂಗಳವರೆಗೆ ಪೂರ್ಣವಾಗಿದೆ. ಯಾವುದೇ ಕೆಲಸ ಗುದ್ದಲಿ ಪೂಜೆ ಆಗಿರುವಂಥದ್ದು ಬಾಕಿಯಾಗಿಲ್ಲ. <clears throat> ನಿನ್ನೆ ಅರಣ್ಯ ಇಲಾಖೆಯಿಂದ ಇಲಾಖೆಯ ಅಲ್ಲಿ ಪ್ರತಿಭಟನೆ ವೇಳೆಯಲ್ಲಿ 2021-22ರಲ್ಲಿ ಮಲೆನಾಡು ಪ್ರದೇಶಗಳಿಗೆ ಆನೆಗಳ ನಿಯಂತ್ರಣಕ್ಕಾಗಿ ಬಜೆಟ್ನಲ್ಲಿ 550ರಿಂದ 600 ಕೋಟಿ ಹಣವನ್ನು ಮೀಸಲಿಟ್ಟಿದ್ದಾರೆ ಅಂತೇಳಿ ಯಾರೋ ಒಬ್ಬರು ಪ್ರತಿಭಟನೆ ವೇಳೆಯಲ್ಲಿ ಮಾತಾಡ್ತಾರೆ. ಆವಾಗ ಇದ್ದಿದ್ದು ಬೊಮ್ಮಾಯಿ ಸರ್ಕಾರ. ಆ ಹಣ ಎಲ್ಲಿ ಹೋಯ್ತು ಅಂತ ನಮ್ಮನ್ನ ಕೇಳಿದ್ರೆ, ಕಾಂಗ್ರೆಸ್ ಅವ್ರನ್ನ ಪ್ರಶ್ನೆ ಮಾಡಿದ್ರೆ ನಾವು ಅದಕ್ಕೆ ಉತ್ತರ ಕೊಡೋಕ್ಕಾಗೋದಿಲ್ಲ. ಅವರೇ ಉತ್ತರ ಕಂಡುಕೊಳ್ಬೇಕು. ಯಾಕಂದರೆ 2021-22ರಲ್ಲಿ ಇದ್ದಿದ್ದು BJP ನೇತೃತ್ವದ ಬೊಮ್ಮಾಯಿ ಸರ್ಕಾರ ಇದ್ದಿದ್ದು. ಈ ಸರ್ಕಾರದಲ್ಲಿ ಹಣ ಬಿಡುಗಡೆ ಆಗಿದೆಯಾ ಇಲ್ವಾ ಅಂತೇಳಿ ಮಾಹಿತಿ ಹಕ್ಕನ್ನು ಇವತ್ತು ಕರ್ನಾಟಕ ಕೇಂದ್ರದಲ್ಲಿ ಮನಮೋಹನ್ ಸಿಂಗ್ ಇದ್ದ ಕಾಂಗ್ರೆಸ್ ಸರ್ಕಾರ, UPA ಸರ್ಕಾರ ಮಾಹಿತಿ ಹಕ್ಕು ಅಂತೇಳಿ ಒಂದು ಕಾಯ್ದೆಯನ್ನು ತಂದಿದೆ. ಇವರಿಗೆ 600 ಕೋಟಿ ಎಲ್ಲಿ ಹೋಯ್ತು ಅಂತೇಳಿ ಒಬ್ಬ ಅರಣ್ಯ ಇಲಾಖೆಯನ್ನು ಪ್ರಶ್ನೆ ಮಾಡೋದಾದರೆ ಅದು ಈ ನಮ್ಮ ಸರ್ಕಾರದಲ್ಲಿ ಆಗಿರುವಂಥದ್ದಲ್ಲ. ನಮ್ಮ ಪೊನ್ನಣ್ಣನವರು, ಎಸ್ ಪೊನ್ನಣ್ಣನವರು MLA ಆಗಿ ಬಂದ ನಂತರ ಮುಖ್ಯಮಂತ್ರಿಗಳೊಂದಿಗೆ ಮತ್ತು ಅರಣ್ಯ ಸಚಿವರೊಂದಿಗೆ ನಿಕಟವಾದ ಸಂಪರ್ಕವನ್ನು ಇಟ್ಟುಕೊಂಡು ಈ ಭಾಗದಲ್ಲಿ 21 ಕೋಟಿ ರೂವನ್ನ ಈಗಾಗಲೇ ಮಂಜೂರು ಮಾಡಿ ಅದು ಈಗಾಗಲೇ ಟೆಂಡರ್ ಪ್ರಕ್ರಿಯೆಯಲ್ಲಿ ಇದೆ. ಅದರಲ್ಲಿ ತಿತಿಮತಿ ವಲಯಕ್ಕೆ 7 ಕೋಟಿ, ಮತ್ತು ಮಡಿಕೇರಿ ನಮ್ಮ ಯಾವುದು ಬಿ.ಶೆಟ್ಟಿಗೇರಿ ಈ ಸರಿ ಬರುವಂಥದ್ದು, ಅದಕ್ಕೆಲ್ಲದಕ್ಕೂ ಸಹ ಈಗಾಗಲೇ ಪ್ರಕ್ರಿಯೆಗಳು ಪ್ರಾರಂಭ ಆಗಿದೆ. ಇವತ್ತು <clears throat> ನಿಜ ಮಾಯಮುಡಿ ಇರ್ಬೋದು, ದೇವರಪುರ ಇರ್ಬೋದು, ತಿತಿಮತಿ ಇರ್ಬೋದು, ಗೋಣಿಕೊಪ್ಪದ ಸುತ್ತಮುತ್ತ ಇರ್ಬೋದು, ಬಿ.ಶೆಟ್ಟಿಗೇರಿ, ಕುಟ್ಟಂದಿ, ಕುಂದ ಈ ಕಡೆ ಎಲ್ಲ ಜನರಿಗೆ ಏನು ತೊಂದರೆ ಆಗಿದೆ, ಅದು ನಿನ್ನೆ 2 ವರ್ಷಗಳಿಂದ ಆದಂಥ ತೊಂದರೆಗಳಲ್ಲ ಇದು. ಕಳೆದ 25 ವರ್ಷಗಳಿಂದ ನಿರಂತರವಾಗಿ ವನ್ಯಜೀವಿಗಳು ದಾಳಿಡ್ತಾನೆ ಇದೆ, ವ್ಯವಸ್ಥಿತವಾಗಿ ಆಗ್ತಾಯಿದೆ. ಈಗ ನಮ್ಮ ಸರ್ಕಾರ ಬಂದಮೇಲೆ, ಈಗ ಎಸ್ ಪೊನ್ನಣ್ಣನವ್ರು ಬಂದಮೇಲೆ ಇವತ್ತು ನಮ್ಮದು ಕರ್ತವ್ಯ ನಿಜ, ನಾವು ಒಪ್ಕೊಳ್ತೀವಿ. ನಾವು ಜವಾಬ್ದಾರಿಯಿಂದ ನುಣುಚಿಕೊಳ್ಳುವಂಥ ಯಾವುದೇ ಪ್ರಮೇಯ ನಮ್ಮಲ್ಲಿ ಇಲ್ಲ. ಇವತ್ತು ನಮ್ಮ ಎಸ್ ಪೊನ್ನಣ್ಣನವರು ಇದರ ಬಗ್ಗೆ ವಿಶೇಷವಾದಂಥ ಕಾಳಜಿನ ಇಟ್ಟು ಇವತ್ತು ಆನೆಗಳ ಪುನರ್ವಸತಿಯನ್ನು ಯಾವ ರೀತಿ ಮಾಡಬೇಕು, ಆನೆಗಳನ್ನ ಫಾರೆಸ್ಟ್ ಒಳಗಡೆನೆ ಅವ್ರನ್ನ ಅಲ್ಲಿ ಅವರಿಗೆ ಇರೋಂಥ ಆಹಾರಗಳನ್ನು ಕೊಡಬೇಕು ಅನ್ನೋದ್ರ ಬಗ್ಗೆಯೂ ಸಹ ಸೂಕ್ಷ್ಮವಾಗಿ ಅವರು ಗಮನಿಸ್ತಾ ಇದ್ದಾರೆ. ಅದಕ್ಕಾಗಿ ಈಗಾಗಲೇ 21 ಕೋಟಿ ಹಣವನ್ನು ಮಾನ್ಯ ಅರಣ್ಯ ಸಚಿವರೊಂದಿಗೆ ಮಾತನಾಡಿ ಈಗಾಗಲೇ ರೈಲ್ವೆ ಬ್ಯಾರಿಕೇಡ್ಗಳನ್ನ ಎಲ್ಲೆಲ್ಲಿ ಹಾಕಬೇಕು, ಯಾವ ರೀತಿ ಅವ್ರನ್ನ ಅಲ್ಲಿ ಫಾರೆಸ್ಟ್ ಒಳಗಡೆ ರಕ್ಷಣೆ ಮಾಡಿಕೊಳ್ಬೇಕು ಅಂತ ಅನ್ನೋದ್ರ ಬಗ್ಗೆ ಭಾಳಷ್ಟು ಮುತುವರ್ಜಿಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಇದು ನಿನ್ನೆ ಮೊನ್ನೆ ಆಗಿದ್ದನ್ನ ನಾಳೆ ನಿಲ್ಲಿಸ್ಬಿಡ್ಲಿಕ್ಕೆ ನಿನ್ನೆ ಮೊನ್ನೆಯಿಂದ ಪ್ರಾರಂಭ ಆಗಿದ್ದಲ್ಲ. ಇದು ಆನೆಗಳಿಂದ ನಿಜ ಇವತ್ತು ಜನರಿಗೆ ಭಾಳ ತೊಂದರೆ ಆಗ್ತಾ ಇದೆ, ಅದರಲ್ಲಿ ಎರಡು ಮಾತಿಲ್ಲ. ನಾವು ಇವತ್ತು ಪ್ರತಿಭಟನೆ ಏನು ಮಾಡಿದ್ದಾರೆ ಅವ್ರು ಮಾಡಬಾರ್ದು ಅಂತ ಹೇಳೋದಲ್ಲ, ಜನರಿಗೆ ತಪ್ಪು ಸಂದೇಶನ ಕೊಡಬಾರ್ದು ಅಂತ ನಮ್ಮ ಈ ಉದ್ದೇಶದಿಂದ ಈ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಇವತ್ತು ಏನು ವನ್ಯಜೀವಿಗಳಿಂದ ಜನರಿಗೆ ತೊಂದರೆ ಆಗ್ತಾ ಇದೆ, ಅದರಲ್ಲೂ ವಿಶೇಷವಾಗಿ ನಮಗೂ ಸಹ, ನಾವು ಸಹ ಅದೇ ಭಾಗದಲ್ಲಿ ಆನೆಗಳ ಮಧ್ಯದಲ್ಲೇ ಓಡಾಡ್ತಾ ಇರುವಂಥವ್ರು ನಾವು ಸಹ, ನಮಗೂ ಸಹ ತೊಂದರೆ ಇದೆ, ತೊಂದರೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಇದನ್ನು ನಾವು ಹಂತ ಹಂತವಾಗಿ ಆ ಆನೆಗಳನ್ನ ಕಾಡಿಗಟ್ಟುವುದರೊಂದಿಗೆ ಸೂಕ್ತವಾದ ಭದ್ರತೆ, ಇದು ನಾವು ರೈಲ್ವೆ ಬ್ಯಾರಿಕೇಡ್ ಒಟ್ಟಿಗೆ ಇವತ್ತು ಟ್ರಂಚನ್ನು ಆಳವಾಗಿ ತೆಗೆಯುವಂಥದ್ದಿರ್ಬೋದು ಅಥವಾ ಸೋಲಾರ್ ಬೇಲಿ ಅಳವಡಿಸುವಂಥದ್ದಿರ್ಬೋದು. ಹಾಗೆ ಮೂರು ಮೂರು ಕಾರ್ಯವನ್ನು ಒಟ್ಟಿಗೆ ಮಾಡಿದರೆ ಆನೆಗಳನ್ನ ಈ ಕಡೆ ಬರದೇ ರೀತಿಯಲ್ಲಿ ತಡೆ ಹಿಡೀಲಿಕ್ಕಾಗಿ ನಾವು ತುಂಬ ರೀತಿಯ ಪ್ರಯತ್ನಗಳನ್ನ ಈಗಾಗಲೇ ಪಡ್ತಾ ಇದ್ದೀವಿ. ಇನ್ನೂ ಸಹ ನಾವು ರಾಜ್ಯ ಸರ್ಕಾರಕ್ಕೆ ನಾವು ನಮ್ಮ ಒಂದು ನಿಯೋಗ, ಬೆಳೆಗಾರರು ಎಲ್ಲ ಕೆಲವರು ಪ್ರತಿಭಟನೆಯಲ್ಲಿ ಇವತ್ತು ಏನು ಮಾಡ್ತಾ ಇದ್ದಾರೆ ಅಂದರೆ ಕಾಂಗ್ರೆಸ್ ಮೇಲೆ ಗೂಬೆ ಕೂರಿಸುವಂಥ ಕೆಲಸ ಮಾಡ್ತಾಯಿದ್ದಾರೆ. ನಾವು ಆ ರೀತಿ ಅಲ್ಲ, ಇದು ಎಲ್ಲರಿಗೂ ತೊಂದರೆ ಇರುವಂಥದ್ದು. ಕಾಂಗ್ರೆಸ್ಸಿಗೂ ತೊಂದರೆ ಇದೆ, BJPಗೂ ಜನರಿಗೆ, ಜನಸಾಮಾನ್ಯರಿಗೂ ಸಹ ತೊಂದರೆ ಇದೆ. ಸೊ ಆ ನಿಟ್ಟಿನಲ್ಲಿ ನಾವೊಂದು ಮುಖ್ಯಮಂತ್ರಿಗಳ ಬಳಿ ಮಾನ್ಯ ಶಾಸಕರಾದಂಥ ಡಾಕ್ಟರ್ ಮಂತ್ರಗೌಡರು ಮತ್ತು ಎ.ಎಸ್. ಪೊನ್ನಣ್ಣನವರ ಒಂದು ನೇತೃತ್ವದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಬಳಿ ಒಂದು ನಿಯೋಗವನ್ನು ಹೋಗಿ ಅವರಿಗೆ ಮನವರಿಕೆ ಮಾಡಿ ಅಲ್ಲಿಂದ ನಾವು ಕೇಂದ್ರ ಸರ್ಕಾರದೊಟ್ಟಿಗೂ ಸಹ, ಯಾಕೆಂದರೆ ನಮಗೆ ಒಬ್ಬರು MP ಸಹ ಇದ್ದಾರೆ. ಸೊ ಕೇಂದ್ರದಿಂದ ಸಹ ಇವತ್ತು ಆನೆಗಳನ್ನ ಹಿಡಿಲಿಕ್ಕಿರ್ಬೋದು ಅಥವಾ ಅದು ಅವ್ರನ್ನ ಬೇರೆ ಕಡೆ ಸ್ಥಳಾಂತರ ಮಾಡಲಿಕ್ಕಿರ್ಬೋದು, ಇದಕ್ಕೂ ಸಹ ನಾವು ಕೇಂದ್ರಕ್ಕೂ ಒಂದು ನಿಯೋಗವನ್ನು ಹೋಗುವಂಥದ್ರ ಬಗ್ಗೆ ನಾವು ಮಾನ್ಯ ಶಾಸಕರನ್ನು ಚರ್ಚಿಸಿ ಮುಂದೆ ನಾವು ಅದನ್ನ ನಿರ್ಧಾರವನ್ನು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಅಂತ ಹೇಳಿದರೆ, ನಾವು ಇವತ್ತೇನೋ ಬಿ ಶೆಟ್ಟಿಗೇರಿ ಅಂತೇಳಿ ತುಂಬ ಕೂಗು ಕೇಳ್ತಾ ಇತ್ತು. ನಿಜ, ಬಿ ಶೆಟ್ಟಿಗೇರಿ ತುಂಬ ಆನೆಗಳ ಗಲಾಟೆ, ಬಿ ಶೆಟ್ಟಿಗೇರಿ ಇರ್ಬೋದು, ಬೇಗೂರು ಇರ್ಬೋದು, ಇವತ್ತು ಎಷ್ಟು ಮಟ್ಟಿಗೆ ಆನೆಗಳ ಗಲಾಟೆ ಇದೆ ಅಂತ ಹೇಳಿದರೆ, ಅವರು ನಿನ್ನೆ ಪ್ರತಿಭಟನೆ ಮಾಡಿದ್ದು ಖಂಡಿತವಾಗ್ಲೂ ನಾವು ಅದನ್ನು ವಿರೋಧ ಮಾಡ್ತಾಯಿಲ್ಲ, ಮಾಡಿದ್ದು ಕರೆಕ್ಟ್ ಇದೆ. ಬಟ್ ಮಾಡಿದ ರೀತಿ ಅವರು ಸರಿಯಿಲ್ಲ ಅಂತ ಹೇಳೋದನ್ನ ನಾನು ಒಂದು ಎರಡು ಮಾತಲ್ಲಿ ಹೇಳ್ಬೇಕಾಗ್ತದೆ.
ಈ 21 ಕೋಟಿ ಹಣ ಬಿಡುಗಡೆ ಆದ ಸಂದರ್ಭದಲ್ಲಿ ನಾವು ನಮ್ಮ ಬಿ ಶೆಟ್ಟಿಗೇರಿಯಿಂದ ನಾವು ಒಂದು ನಿಯೋಗ ಹೋಗಿ ಶಾಸಕರನ್ನು ಭೇಟಿ ಮಾಡಿದಾಗ ಶಾಸಕರು ಹೇಳಿದರು, ಏನಾದರೂ ಪರವಾಗಿಲ್ಲ, ನಾವು ನಿಮಗೆ ಒಂದು 3 ಕೋಟಿ ಅನುದಾನವನ್ನು ನಿಮ್ಮ ಬಿ ಶೆಟ್ಟಿಗೇರಿ ಪಂಚಾಯತಿಗೆ ಕೊಡ್ತೀವಿ ಅಂತೇಳಿ ಮಾತು ಕೊಟ್ಟರು. ಮಾತು ಕೊಟ್ಟಾಗೆ ಅವರು ಏನು ಮಾಡಿದ್ದಾರೆ, ಬಂದು ಗುದ್ದಲಿ ಪೂಜೆ ಮಾಡಿರೋದು ಯಾವ ವಿಚಾರಕ್ಕೆ ಅಂತ ಹೇಳಿದರೆ, ಅಲ್ಲಿ ಸೋಲಾರ್ ಫೆನ್ಸಿಂಗ್ಗೆ ಗುದ್ದಲಿ ಪೂಜೆ ಮಾಡಿದ್ರು. ಅವತ್ತು ಸೋಲಾರ್ ಫೆನ್ಸಿಂಗ್ ಗುದ್ದಲಿ ಪೂಜೆ ಮಾಡಿಬಿಟ್ಟು ಈ ಬ್ಯಾರಿಗೇಡ್ ಹಾಕಲಿಕ್ಕೆ ಅವರು ಅದನ್ನ ಸರ್ವೆ ಮಾಡಲಿಕ್ಕೆ ಹೇಳಿದರೆ, ಯಾರಿಗೆ, DF ಅವರಿಗೆ. ಅದನ್ನು ನಿನ್ನೆ ಯಾರೋ ಕೆಲವು ಜನ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲ, ಬಿ ಶೆಟ್ಟಿಗೇರಿಗೆ ಯಾವುದೇ ಹಣ ಬಂದಿಲ್ಲ, ಈಗಾಗಲೇ 6 ಕಿಲೋಮೀಟ್ರ್ ಫೆನ್ಸಿಂಗ್ ಮಾಡಲಿಕ್ಕೂ ಮತ್ತು 6 ಕಿಲೋಮೀಟ್ರ್ ಏನು ಟ್ರಂಚ್ ತೆಗೆದಿದ್ದಾರೆ ಅದನ್ನೆಲ್ಲ ಮತ್ತೆ ಅದನ್ನು ಎಲ್ಲ ಕ್ಲೀನ್ ಮಾಡಲಿಕ್ಕೆ ಈಗಾಗಲೇ ಅರಣ್ಯ ಇಲಾಖೆಗೆ ಸೂಚನೆ ಕೊಟ್ಟಿದ್ದಾರೆ. ಈಗಾಗಲೇ ಏನಾದರೂ ಕೆಲಸ ಸ್ಟಾರ್ಟ್ ಆಗಬೇಕಾಗಿತ್ತು, ಅಷ್ಟೊತ್ತಿಗೆ ಈ ವರ್ಷ ಏಪ್ರಿಲಲ್ಲೇ ಮಳೆ ಸ್ಟಾರ್ಟ್ ಆಗಿರೋದ್ರಿಂದ ನಮ್ಮಲ್ಲಿ ಏನಾಗಿದೆ, ಬಿ ಶೆಟ್ಟಿಗೇರಿ ಭಾಗ, ವಿ ಬಾಡಗ ಮತ್ತು ಬೇಗೂರು ಭಾಗದಲ್ಲಿ ತುಂಬ ಗುಡ್ಡ ಪ್ರದೇಶ ಇದೆ. ಅಲ್ಲಿಗೆ ಈ ಸಮಯದಲ್ಲಿ ಹೋಗಲಿಕ್ಕೆ ಬರಲಿಕ್ಕೆ ತುಂಬ ಕಷ್ಟ. ಇದರಿಂದ ತಡವಾಗಿದೆ ಅಲ್ಲದೆ ಯಾವುದೇ ಕಾರಣಕ್ಕೂ ಶಾಸಕರಾಗಲಿ ಈ ಹಣ ಇಲ್ಲ. ಈಗಾಗಲೇ 72 ಲಕ್ಷ ರೂಪಾಯಿದು ಆಲ್ರೆಡಿ ಈಗ 6 ಕಿಲೋಮೀಟ್ರ್ ಮಾಡಲಿಕ್ಕೆ ಆಲ್ರೆಡಿ ಸ್ಯಾಂಕ್ಷನ್ ಆಗಿದೆ. ಅರಣ್ಯ ಇಲಾಖೆಯವರು ಟೆಂಡ್ರ್ ಕರೆದಿದ್ದಾರೆ. ಬಟ್ ಕಾರಣಾಂತರದಿಂದ, ಈ ಮಳೆ ಕಾರಣಾಂತರದಿಂದ ಇವತ್ತು ಅದನ್ನು ಮುಂದೂಡಿದ್ದಾರೆ ಅಲ್ಲದೆ ಅಕ್ಟೋಬರಿಂದ ಖಂಡಿತವಾಗಲೂ ಇದನ್ನು ಮಾಡ್ತೀವಿ. ಯಾವುದೇ ರೈತರಿಗೆ ಏನೇ ಸಮಸ್ಯೆ ಆದರೂ ನಾವು ನಮ್ಮ ಶಾಸಕರು ಸ್ಪಂದಿಸ್ತಾರೆ ಅಂತೇಳಿ ನಮಗೆ ಒಂದು ವಿಶ್ವಾಸ ಇದೆ. ನಾನು ಕಂಡಾಗೆ 20 ವರ್ಷದಲ್ಲಿ ಈ ಏನು 20 ವರ್ಷ ಏನು ಶಾಸಕರಿದ್ದರು ಅವರು ಎಷ್ಟು ಅರಣ್ಯ ಇಲಾಖೆ ಜೊತೆ ಎಷ್ಟು ಅವರು ಮೀಟಿಂಗ್ ಮಾಡಿದ್ದಾರೆ, ಎಷ್ಟು ಅರಣ್ಯ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದಾರೆ ಅಂತ ಹೇಳೋದನ್ನ ನಮಗೆ ಒಂದು ಸತಿ ಮಾಹಿತಿ ಕೊಡಬೇಕಾಗ್ತದೆ. ನಮ್ಮ ಶಾಸಕರು 2 ವರ್ಷದಲ್ಲಿ ಈ ಅರಣ್ಯ ಇಲಾಖೆಯ ಜೊತೆ ತಿಂಗಳಿಗೆ 2 ಸತಿ ಅರಣ್ಯ ಇಲಾಖೆ ಜೊತೆ ಮೀಟಿಂಗ್ ಮಾಡ್ತಾಯಿದ್ದಾರೆ. ಇದನ್ನು ಹೇಗೆ ಕಂಟ್ರೋಲಿಗೆ ತರಬೇಕು ಅಂತೇಳಿ ನಾನು ಒಂದು ಮನವಿ ಮಾಡ್ತಾಯಿದ್ದೀನಿ. ನಾವು ರಾಜಕೀಯವನ್ನು ಬಿಟ್ಟು ಇವತ್ತು ಏನು ನಮ್ಮ MP ಇದ್ದಾರೆ, ಇದು ನಮ್ಮ ತಾಟು ಮೊಣ್ಣಪ್ಪ ಅವರು ಹೇಳಿದಾಗೆ ಇದು ಕೇಂದ್ರ ಸರ್ಕಾರಕ್ಕೆ ಬರುವಂಥ ವಿಚಾರ. ಇದು ಏನಂದರೆ ಒಂದು ಆನೆ ಹಿಡಿಬೇಕಾದ್ರೆ, ಒಂದು ಹುಲಿ ಹಿಡಿಬೇಕಾದ್ರೆ ಅದು ಎಲ್ಲ ಕೇಂದ್ರ ಸರ್ಕಾರದಿಂದ ಪರ್ಮಿಷನ್ ಆಗಬೇಕು. ಇವತ್ತು ನಾವು ಏನೇ ಫೆನ್ಸಿಂಗ್ ಏನೇ ಮಾಡಿದ್ರು ಇವತ್ತು ಒಳಗಡೆ ಇರೋ ಆನೆಯನ್ನು ಹೊರಗಡೆ ಅಟ್ಟಬೇಕಾದ್ರೆ ಆದರೆ ಅದನ್ನು ಶಿಫ್ಟ್ ಮಾಡಬೇಕಾದ್ರೆ ಅದು ಇವತ್ತು ಕೇಂದ್ರ ಸರ್ಕಾರದಿಂದನೇ ಅನುಮತಿ ನಾವು ತಗೊಂಡು ಮಾಡಬೇಕಾಗ್ತದೆ. ಇದನ್ನು ಇವತ್ತು ರಾಜಕೀಯ ಬಿಟ್ಟು ಎಲ್ಲರೂ ಸಹ ನಾವು ಒಟ್ಟಿಗೆ ಸೇರಿಕೊಂಡು ನಾವು ಕೊಡಗನ್ನು ಉಳಿಸ್ಕೊಳ್ಳುವಂಥ ಒಂದು ವ್ಯವಸ್ಥೆ ಮಾಡುವ ಕಾರಣ ಏನು ಅಂತ ಹೇಳಿದ್ರೆ, ಇವತ್ತು ನಮ್ಮಲ್ಲಿ ಕಾರ್ಮಿಕರು ತೋಟಕ್ಕೆ ಕೆಲಸಕ್ಕೆ ಹೋಗಲಿಕ್ಕೆ ಇವತ್ತು ಹಿಂಜರಿತಾ ಇದ್ದಾರೆ. ಇದೇ ಥರ ಮುಂದುವರೆದಲ್ಲಿ ಒಂದು 2-3 ವರ್ಷದಲ್ಲಿ ಮುಂದುವರೆದಲ್ಲಿ ಕಾರ್ಮಿಕರೇ ಸಿಕ್ಕದಂಥ ಪರಿಸ್ಥಿತಿ ಬರುವ ಚಾನ್ಸಸ್ ತುಂಬ ಇದೆ. ಕಾರಣ ಅಂತೇಳಿದ್ರೆ ಯಾರು ಜೀವ ಕಳ್ಕೊಂಡು ಇವತ್ತು ಕೆಲಸ ಮಾಡಲಿಕ್ಕೆ ಯಾರೂ ಇಷ್ಟಪಡೋದಿಲ್ಲ ಇವತ್ತು ಖಂಡಿತವಾಗ್ಲೂ. ಅದಕ್ಕೆ ನಾವೆಲ್ಲ ಸೇರಿಕೊಂಡು ಇದನ್ನು ಶಾಶ್ವತ ಪರಿಹಾರಕ್ಕೆ ನಾವೊಂದು ತಂಡ ನಿಯೋಗ ಮಾಡಬೇಕು. ನಾವು ಇವತ್ತು ಕೇಂದ್ರ ಸರ್ಕಾರಕ್ಕೆ ಯಾರು ನಿನ್ನೆ ಕೆಲವು ನಾಯಕರು ಏನೇನೋ ಮಾತಾಡಿದ್ದಾರೆ, ಅವರು ದಯವಿಟ್ಟು ನಾನು ಒಂದು ಅವ್ರಿಗೆ ಮನವಿ ಮಾಡ್ತೀನಿ. ಕೇಂದ್ರ ಸರ್ಕಾರಕ್ಕೆ MP ಅವರ ಮುಖಾಂತರ ಒಂದು ಮನವಿ ಮಾಡಿ, ಬರೀ ಶಾಸಕರ ಮೇಲೆ ಹೇಳಿದ್ರೆ ಆಗೋದಿಲ್ಲ, ಇದು ಎಲ್ಲರಿಗೂ ಜವಾಬ್ದಾರಿಕೆ ಇದೆ. ಇದು ಬರೀ ಶಾಸಕರೊಬ್ಬರೇ ಅಲ್ಲ ಇಲ್ಲಿರೋದು. ಏನು ಶಾಸಕರಿಗೆ ಎಷ್ಟು ಜವಾಬ್ದಾರಿಕೆ, ಅವರು ಅವರ ಜವಾಬ್ದಾರಿಕೆ ಮೀರಿ ಹೆಚ್ಚಿಗೆ ಅವರು ಕೆಲಸ ಮಾಡ್ತಾಯಿದ್ದಾರೆ. ಅದೇ ಥರ MP ಅವ್ರನ್ನ ಸಹ ನೀವು MP ಅವ್ರು ಕೆಲಸ ಮಾಡಿ ಒಳ್ಳೆ MP ಇದ್ದಾರೆ, ಅವ್ರನ್ನ ಸಂಪರ್ಕ ಮಾಡಿದ್ರೆ ಕೊಡಗಿಗೆ ಸಹ ಖಂಡಿತವಾಗಲೂ ಅವರು ಇವತ್ತು ನಮಗೆ ಕೆಲಸ ಮಾಡಿ ಕೊಡ್ತಾರೆ. ಅವರು ನಮ್ಮ ಶಾಸಕರು ಇಬ್ಬರಾಳು ಜೊತೆ ಸೇರಿದಲ್ಲಿ ನಮ್ಮ ಕೊಡಗಿನ ಇದೊಂದು ಪರಿಹಾರ ಆಗಬೇಕು, ಆಗ್ತದೆ ಅಂತ ಹೇಳುವಂಥ ಒಂದು ವಿಶ್ವಾಸದಲ್ಲಿ ಇದೆ. ಅದನ್ನು ಮಾತನ್ನು ಮುಗಿಸ್ತೀನಿ.
KodagudwaniDigitalMedia, ಇದು ಕೊಡಗಿನ ನಂಬರ್ 1 YouTube channel.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.